ಹಾಯ್, ನಮಸ್ಕಾರ ಎಲ್ಲರಿಗೂ. Welcome to Pushpa vlogs. ನಾನಿವತ್ತು ಅಖಂಡ ದೀಪನ ಯಾವ ರೀತಿ ನಮ್ಮನೇಲಿ ಹಚ್ಚುತ್ತೀವಿ ಅದನ್ನು ನಾನು ನಿಮ್ಮೊಂದಿಗೆ ಶೇರ್ ಮಾಡ್ತಾ ಇದ್ದೀನಿ. ಅಂದರೆ ಮೊದಲಿಗೆ ಏನಪ್ಪ ಅಂತಂದರೆ, ನಾವು ಒಂದು ಮಣ್ಣಿನ ದೀಪ ಕೂಡ ತೊಗೊಳ್ಬೇಕಾಗುತ್ತೆ ನೋಡಿ, ಈ ಸೈಜಿಂದು. ಯಾವಾಗಿಂದ ಹಚ್ಚಬೇಕು ಅಂತಂದರೆ, ಅಂದರೆ ವೆಡ್ನೆಸ್ಡೇ, ನಾಳೆ ಮಹಾಲಯ ಅಮಾವಾಸ್ಯೆ ಇರೋದ್ರಿಂದ ನಾ ನಾಡಿದ್ದು ಅಂದರೆ ಗುರುವಾರದಿಂದ ನಾವು ಅಖಂಡ ದೀಪನ ಹಚ್ಬೇಕು, ಹಚ್ತಕ್ಕಂಥದ್ದು. ನವರಾತ್ರಿ ಗುರುವಾರದಿಂದ ಸ್ಟಾರ್ಟ್ ಆಗುತ್ತೆ. ಅಂದರೆ ಹಬ್ಬ ಎಲ್ಲ ಮಾಡಿರ್ತಾರೆ ಕೆಲವರು, ಹಾಗಾಗಿ ನಾವು ಬೆಳಿಗ್ಗೆನೇ ಹಚ್ಚಬೇಕು ಅಂತ ಏನಿಲ್ಲ, ಗುರುವಾರದ ದಿನ ಮಾತ್ರ. ಅಂದರೆ ಮನೆ ಕೆಲಸ ಎಲ್ಲ ಮುಗಿಯೋಷ್ಟಾಗಿ ಎಲ್ಲರ ಮನೆಗೂ ಕೂಡ ಲೇಟೇ ಆಗೋಗುತ್ತೆ. ನೀವು ಮುಖ್ಯವಾಗಿ ಸಂಜೆ ಕೂಡ ಹಚ್ಬೋದು. ನಾವು ಕೂಡ ಎಲ್ಲ ಸಂಜೆ ಮೇಲೆ ಹಚ್ಚಿದ್ರೂ ಇನ್ನು ನವರಾತ್ರಿ ಮುಗಿಯೋವರೆಗೂ ಒಂಬತ್ತು ದಿನಗಳ ಕಾಲ ಈ ದೀಪ ಉರಿಬೇಕಾಗುತ್ತೆ. ಹಾಗಾಗಿ ನಾವು ಇದನ್ನು ದೊಡ್ಡ ಸೈಜಿಂದೇ ತೊಗೊಳ್ಬೇಕು. ಸಣ್ಣ ಸೈಜಿಂದೆಲ್ಲ ತೊಗೊಂಡಾಗ ಅದು ಅಷ್ಟಾಗಿ ಉರಿಯೋದಿಲ್ಲ, ಯಾವಾಗಲೂ ಬತ್ತಿ ಸರಿ ಮಾಡಬೇಕಾಗುತ್ತೆ, ಎಣ್ಣೆ ಹಾಕ್ತಾ ಇರ್ತಕ್ಕಂಥದ್ದು. ಆದ್ದರಿಂದ ಈ ಸೈಜಿನ ತೊಗೊಳ್ಬೇಕು. ನೋಡಿ, ಮಣ್ಣಿನ ತೊಗೊಳ್ಬೇಕು, ತುಂಬಾ ಚೆನ್ನಾಗಿ ಕೂಡ ಇದೆ ಇದು. ಇದಕ್ಕಿವಾಗ ನಾವು ಗಂಧ ಮತ್ತು ಅರಿಶಿನ ಎರಡನ್ನು ನೀರಲ್ಲಿ ಅಂದರೆ ಅದನ್ನೆಲ್ಲ ಕಲಿಸ್ಕೊಂಡು ಇದಕ್ಕೆಲ್ಲ ನೋಡಿ ಈ ರೀತಿ ಹೆಚ್ಚಿಟ್ಕೊಳ್ಬೇಕು. ನಾನು ಇದನ್ನು ಕಲಸಿಟ್ಕೊಂಡಿದ್ದೀನಿ ನೋಡಿ, ಈ ಥರ ಸಿಗುತ್ತೆ. ಚಂದನ ಮತ್ತು ಅರಿಶಿನ ಎರಡು ಹಾಕಿ ಇದರಲ್ಲಿ ಕಲಸಿಟ್ಕೊಳ್ಬೇಕಾಗುತ್ತೆ. ನೋಡಿ, ಹಚ್ಕೊಂಡು ಈ ರೀತಿ ಹಚ್ಕೊಂಡು, ಅಂದರೆ ನಾವು ಇದಕ್ಕೆ ತಕ್ಕಂತೆ ಒಂದು ಮಣ್ಣಿಂದ ಕೂಡ ಬರುತ್ತೆ. ನೋಡಿ, ಈ ರೀತಿ ಎಲ್ಲ ಅರಿಶಿನ ಮತ್ತು ಗಂಧ ಎಲ್ಲ ಮಿಕ್ಸ್ ಮಾಡ್ಕೊಂಡು ಹಚ್ಚಿಟ್ಕೊಳ್ಬೇಕು ದೀಪಕ್ಕೆ. ನಂತರ ಅದಕ್ಕೆ ಅರಿಶಿನ ಕುಂಕುಮ ಎಲ್ಲನೂ ಇಡ್ ಇಡ್ತಕ್ಕಂಥದ್ದು. ನೋಡಿ, ಈ ರೀತಿ ಎಲ್ಲ ಇಟ್ಕೊಂಡು ನಾವು ಎಣ್ಣೆ ತುಂಬ ಹಾಕ್ಕೊಳ್ಬೇಕಾಗುತ್ತೆ. ಬತ್ತಿ ಕೂಡ ಅಷ್ಟೇ ದೊಡ್ಡದು ಹಾಕ್ಕೊಂಡು ನಾವು ಒಂಬತ್ತು ದಿನ ಉರಿಬೇಕಲ್ವ, ಹಾಗಾಗಿ ಜಾಸ್ತಿ ಎಣ್ಣೆ ಬತ್ತಿ ಎಲ್ಲ ಹಾಕ್ಕೊಂಡು ಹಚ್ಚಿದ್ರೆ ಇದೇನು ಕೆಲವರು ಅಂದ್ಕೊಳ್ತಾರೆ, ಅಯ್ಯೋ ಮೇಡಮ್ ಕಷ್ಟ ಆಗುತ್ತೆ ನಮಗೆ ಅಂತ. ಅದೇನು ಕಷ್ಟ ಇರೋದಿಲ್ಲ. ಅಂದರೆ ಒಂದು ಸತಿ ಎಣ್ಣೆ ಬಿಟ್ಟು ಹಚ್ಚಿದ್ರೆ ಇದು ಎರಡು ದಿನ ಉರಿಯುತ್ತೆ. ಅದೇ ಥರ ಬತ್ತಿ ಮತ್ತು ಎಣ್ಣೆ ಸ್ವಲ್ಪ ಹುಷಾರಾಗಿ ನೋಡಿಕೊಂಡ್ರೆ ಒಂಬತ್ತು ದಿನವೂ ಸಹ ಹಚ್ಚಿಟ್ಕೊಳ್ಬೋದು ಎಲ್ಲರೂ ಸಹ. ಇದರಿಂದ ತುಂಬಾ ಒಳ್ಳೆಯದಾಗುತ್ತೆ ಅಖಂಡ ದೀಪನ ಹಚ್ಚೋದ್ರಿಂದ. ನೋಡಿ, ಇವಾಗ ದೀಪ ಕೂಡ ರೆಡಿ ಮಾಡ್ಕೊಂಡಿದ್ದಾಯ್ತು ನಾನು. ಈ ರೀತಿ ಕೂಡ ತೊಗೊಳ್ಬೋದು. ಈ ರೀತಿ ತೊಗೊಂಡ್ರೆ ಇದು ಸಹ ಮಣ್ಣಿಂದೇನೆ. ಇದನ್ನು ಇದ್ರೊಳಗಡೆ ಅಕ್ಕಿ ಕೂಡ ಹಾಕ್ಕೊಳ್ಬೋದು. ಅಂದರೆ ನಾವು ಅಕ್ಕಿ ಹಾಕ್ಕೊಂಡೇ ದೀಪ ಹಚ್ತಕ್ಕಂಥದ್ದು. ಕೆಲವರು ಉಪ್ಪು ಹಾಕ್ಕೊಂಡು ಹಚ್ಕೊಳ್ತಾರೆ, ಅದು ಉಪ್ಪಿನ ದೀಪ ಅನ್ಸ್ಕೊಳ್ಳುತ್ತೆ. ಅದು ಅಖಂಡ ದೀಪಕ್ಕೆ ಅಷ್ಟಾಗಿ ಹೊಂದೋದಿಲ್ಲ. ಹಾಗಾಗಿ ಧಾನ್ಯ ಅಂದರೆ ನಾನು ಅಕ್ಕಿ ತೊಗೊಂಡಿದ್ದೀನಿ. ಅಕ್ಕಿ ತೊ ಈ ರೀತಿ ಇಟ್ಕೊಂಡು ನೋಡಿ, ಈ ರೀತಿ ಏನಾದರೂ ಸಿಕ್ಕಿಲ್ಲ ಅಂತಂದರೆ ಒಂದು ತಟ್ಟೆ ತೊಗೊಳ್ಬೇಕಾಗುತ್ತೆ. ನೋಡಿ, ಈ ರೀತಿ ತಟ್ಟೆ ತೊಗೊಂಡು ಅಕ್ಕಿ ಹಾಕಿಟ್ಕೊಂಡು ನೋಡಿ ಕೂಡ ಹಚ್ಬೋದು. ಆ ಥರ ಏನಾದ್ರು ಸಿಕ್ಕಿಲ್ಲ ಅಂದರೆ ಈ ಥರ ತಟ್ಟೆಲಿ ಕೂಡ ಇಟ್ಕೊಳ್ಬೋದು. ಏನಪ್ಪ ಅಂತಂದರೆ ಬೇಕು ಬತ್ತಿ ಕೂಡ ದೊಡ್ಡ ದೊಡ್ಡ ಬತ್ತಿ ಹಾಕಿ ಹಚ್ಬೇಕಾಗುತ್ತೆ. ಆರದೇ ಇರೋ ರೀತಿ ನೋಡ್ಕೊಳ್ಬೇಕು. ಕೆಲವ್ರು ಕೇಳ್ತಾರೆ, ಮೇಡಮ್ ನಮ್ಮ ಮನೆ ಮಕ್ಕಳು ಹೋಗ್ಬಿಟ್ಟು ಬತ್ತಿ ಎಲ್ಲ ಒಳಗಡೆ ತೆಳ್ಬಿಟ್ರು ಅಂತ. ಯಾರೂ ಕೂಡ ಗೊತ್ತಿದ್ದು ತಪ್ಪು ಮಾಡಲ್ಲ, ಗೊತ್ತಿಲ್ಲದೆ ತಪ್ಪು ನಡೆದೋಗಿರುತ್ತೆ, ಅದನ್ನು ಸರಿ ಮಾಡ್ಕೊಳ್ಬೇಕಷ್ಟೇ. ಆ ಮಕ್ಳಿಗೆ ಏನು ಗೊತ್ತಾಗುತ್ತೆ ಪಾಪ. ಹಾಗಾಗಿ ಅದು ನಾವು ಹುಷಾರಾಗಿ ನೋಡ್ಕೊಳ್ಬೇಕು. ಒಂಬತ್ತು ದಿನ ಉರಿಬೇಕಾಗುತ್ತೆ. ನಾವು ಅಂದರೆ ಇನ್ನು ಬಣ್ಣ ಅಂತಂದರೆ ಕೆಲವರು ನಾವು ಇಂಥದ್ದೇ ಸೀರೆ ಉಟ್ಕೊಂಡು ಮಾಡಬೇಕು ಅಂದರೆ ನಾನು ಆಲೇ ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೀನಿ ಯಾವ್ಯಾವ ದಿವಸ ಯಾವ್ಯಾವ ಕಲರ್ ಉಟ್ಕೊಳ್ಬೇಕು ಸೀರೆನ ಅಂತ. ಕೆಲವರು ಉಟ್ಕೊಳ್ಳೇಬೇಕು ಅಂತ ಏನು ಕಂಪಲ್ಸರಿ ಇಲ್ಲ, ನಾವು ಭಕ್ತಿಯಿಂದ ಪೂಜೆ ಮಾಡಿದ್ರೆ ಸಾಕಷ್ಟೇ. ಏನಪ್ಪ ಅಂತಂದರೆ ನಾವು ಇವಾಗ ಇಟ್ಕೊಂಡು ದೀಪ ಹಚ್ಚಿ ಇದಕ್ಕೆ ಹೂವು ಸಹ ಇಟ್ಕೊಳ್ಬೇಕಾಗ ನಾನು ಇಲ್ಲೇ ಒಂದು ತೊಗೊಂಡು ಇಟ್ಕೊಳ್ತೀನಿ. ಈ ರೀತಿ ಹೂವು ಎಲ್ಲ ಇಡಬೇಕು. ಈ ರೀತಿ ಅಖಂಡ ದೀಪನ ಹಚ್ತಕ್ಕಂಥದ್ದು ಮನೆಯಲ್ಲಿ. ಸೀರೆ ನಮ್ಮಲ್ಲಿ ಇದ್ದ ಇದ್ದರೆ ಉಟ್ಕೊಂಡ್ರು ಓಕೆ, ಅಂದರೆ ಯಾವುದೇ ಕಾರಣಕ್ಕೂ ನೈಟಿ ಇಟ್ಕೊಂಡಾಗಲಿ ಪೂಜೆ ಮಾಡೋಕ್ಕೆ ಹೋಗಬೇಡಿ. ಅಂದರೆ ನಾನು ನವರಾತ್ರಿ ಅಂತಲೇ ಹೇಳ್ತಾ ಇಲ್ಲ, ಅಂದರೆ ಶುಕ್ರವಾರ ಮಂಗಳವಾರ ನಾವು ಮನೇಲಿ ಪೂಜೆ ಮಾಡ್ತೀವಲ್ವ, ಆ ದಿವಸ ನಾವು ಸೀರೆ ಆಗಲಿ ಅಥವಾ ಅಂದರೆ ಡ್ರೆಸ್ ಆಗಲಿ ಹಾಕ್ಕೊಂಡು ಪೂಜೆ ಮಾಡ್ತಕ್ಕಂಥದ್ದು ತುಂಬಾ ಒಳ್ಳೆಯದು. ದೀಪ ಹಚ್ಚೋದ್ರಿಂದ ನವರಾತ್ರಿ ಟೈಮಲ್ಲಿ ತುಂಬ ಒಳ್ಳೆಯದಾಗುತ್ತೆ. ನಾನು ಕೂಡ ಇದೇ ರೀತಿ ಹಚ್ತಕ್ಕಂಥದ್ದು. ಕೆಲವರು ಮೇಡಮ್ ನಾವು ಹೊರಗಡೆ ಹೊಂಟೋಗ್ತೀವಿ, ರಜಾ ಬಂದಿರುತ್ತೆ, ಏನು ಮಾಡೋದು ಅಂತೀರ. ಅಂಥವ್ರು ಮನೇಲಿ ಪೂಜೆ ಮಾಡಿದ್ರೆ ಸಾಕಷ್ಟೇ. ಈ ರೀತಿ ದೀಪ ಹಚ್ಚೋ ಹಚ್ಬಿಟ್ಟು ಹೋಗಲೇಬೇಕು ಅನ್ನೋರಾದರೆ ಒಂದು ದಿವಸ ಎರಡು ದಿವಸ ಅಂದರೆ ಮನೇಲಿ ಯಾರಾದರೂ ಇದ್ದರೆ ಅವ್ರಿಗೆ ಬತ್ತಿ ಎಣ್ಣೆ ಹಾಕೋದಕ್ಕೆ ಹೇಳ್ಬಿಟ್ಟು ಹೋದರೂ ಆಗುತ್ತೆ. ಇಲ್ಲ ಅಂದರೆ ಅದನ್ನು ಹುಷಾರಾಗಿ ನೋಡ್ಕೊಳ್ಬೇಕಾಗುತ್ತೆ. ಅಖಂಡ ದೀಪನ ಹಚ್ತಕ್ಕಂಥದ್ದಾಗಿರುತ್ತೆ.
ಈ ರೀತಿ ಅಖಂಡ ದೀಪನ ಹಚ್ತಕ್ಕಂಥದ್ದು. ಅಂದರೆ ಚಾಮುಂಡೇಶ್ವರಿ ಅಮ್ಮನವ್ರ ವಿಗ್ರಹ ಇದ್ದರೆ ವಿಗ್ರಹ ಇಟ್ಟು ಅಭಿಷೇಕ ಮಾಡಿ, ಪುಷ್ಪಾರ್ಚನೆ, ಕುಂಕುಮಾರ್ಚನೆ ಇದನ್ನೆಲ್ಲ ಮಾಡಿ ನಂತರ ದೀಪ ಹಚ್ತಕ್ಕಂಥದ್ದಾಗಿರುತ್ತೆ. ನಾನಿಲ್ಲಿ ದೀಪ ಹಚ್ಚೋದು ಹೇಗೆ ಅನ್ನೋದು ಮಾತ್ರ ವಿಡಿಯೋ ಮಾಡಿ ತೋರಿಸಿದ್ದೀನಿ. ನಾನು ಕೂಡ ಇದೇ ರೀತಿ ಹಚ್ತಕ್ಕಂಥದ್ದು. ನಾನು ನೋಡಿ ಇಲ್ಲಿ ಒಂದು ಪ್ಲೇಟ್ ತೊಗೊಂಡು ಅಕ್ಕಿ ಮತ್ತು ದೀಪ ಬತ್ತಿ ಎಲ್ಲ ಹಾಕಿ ರೆಡಿ ಮಾಡಿದ್ದೀನಿ. ಎಣ್ಣೆ ಹಾಕಿ ಹಚ್ಚಿದ್ರೆ ಅಖಂಡ ದೀಪ ರೆಡಿ ಆಗೋಗುತ್ತೆ. Thank you for watching. Bye.